ಹಲೋ ಮಿತ್ರರೇ, ನಮಸ್ತೆ. ನಾನು ಚಿನ್ನಪ್ಪ ಕುಂದರಗಿ. ಇವತ್ತಿನ ದಿನ ನಾನು ನಿಮಗೆ ಮಾಹಿತಿ ಹಕ್ಕು ಜಾಗೃತಿಯಲ್ಲಿ ಮಾಹಿತಿಗೆ ಸಂಬಂಧಪಟ್ಟಂತೆ ನಿಯಮ 14 ಎಂದರೇನು, ಅದರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಲು ಬಂದಿದ್ದೇನೆ. ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕಾರ 14 ಎಂದರೆ ಏನಾಗುತ್ತಪ್ಪ ಅಂತಂದರೆ, ಮಾಹಿತಿ ಹಕ್ಕದಲ್ಲಿ ನೀವು ಅರ್ಜಿಯನ್ನು ಬರೀಬೇಕಾದ್ರೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನು ಕೇಳಬಹುದು. ಅರ್ಥ ಮಾಡ್ಕೊಳ್ಬೇಕು. ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನು ಕೇಳಬಹುದು, ಆದರೆ ಒಂದೇ ಅರ್ಜಿಯಲ್ಲಿ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೇಳಲು ಬರುವುದಿಲ್ಲ. ನೀವು ಮೊದಲು ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿದ್ದು ಏನಪ್ಪ ಅಂತಂದರೆ, ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಬರತಕ್ಕಂಥ ಅರ್ಜಿಯಲ್ಲಿ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನು ಕೇಳಬಹುದು, ಆದರೆ ಒಂದೇ ಅರ್ಜಿಯಲ್ಲಿ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೇಳಲು ಬರುವುದಿಲ್ಲ. ನೀವು ಒಂದೇ ಅರ್ಜಿಯಲ್ಲಿ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಕೇಳಿದ್ರಪ್ಪ ಅಂತಂದ್ರೆ ಅದು ಮಾಹಿತಿ ಹಕ್ಕು ಕಾಯ್ದೆ ಅಧಿನಿಯಮ 14ನ ಉಲ್ಲಂಘನೆ ಮಾಡಿದ ರೀತಿ ಆಗುತ್ತೆ. ಆದ್ದರಿಂದ ನೀವು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಮೊದಲು ಕೇಳಬೇಕಾದಾಗ ವಿಷಯ ಏನು, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ಮಾಹಿತಿ ಬೇಕಾಗಿರುತ್ತಲ್ಲ ಅದನ್ನು ಮಾಹಿತಿಯನ್ನು ಕೇಳಬೇಕು ನೀವು. ಇಲ್ಲಿ ನೀವು ಒಂದೇ ಅರ್ಜಿಯಲ್ಲಿ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೇಳಿದಾಗ ನಿಮ್ಮ ಅರ್ಜಿಯನ್ನು ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ವಿಲೇವಾರಿ ಹಾಕ್ತಾರ. ನಿಮ್ಮ ಮಾಹಿತಿ ಅರ್ಜಿ ಸ್ಪಷ್ಟೀಕರಣ ಇಲ್ಲ ಅಂತೇಳಿ ಅದನ್ನು ರಿಜೆಕ್ಟ್ ಕೂಡ ಮಾಡ್ತಾರೆ ಅವರು. ಆದ್ದರಿಂದ ಮಾಹಿತಿಯಲ್ಲಿ ನಿಮಗೆ ವಿಷಯ ಏನು ಬೇಕಲ್ಲ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಮಾಹಿತಿ ಬೇಕಂತೆ ಮಾಹಿತಿಯನ್ನು ಕೇಳಬಹುದು. ಆದರೆ ನೀವು ಒಂದೇ ಅರ್ಜಿಯಲ್ಲಿ ಹಲವಾರು ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೇಳಿದ್ರೆ ಅವರು ಮಾಹಿತಿ ಅರ್ಜಿಯನ್ನು ವಿಲೇವಾರಿ ಹಾಕ್ತಾರೆ. ಇದೇ ಮಾಹಿತಿ ಹಕ್ಕು ಬರತಕ್ಕಂಥ ವಿಷಯ ಮತ್ತು ಮಾಹಿತಿ. ನಿಮಗೆ ಇನ್ನೂ ಮಾಹಿತಿ ಹಕ್ಕಿನ ಬಗ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಹಿತಿ ಬೇಕಾಗಿದ್ದರೆ ಈ ಚಾಲುಕ್ಯ ಕ್ರಾಂತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೂಡ ನಿಮ್ಮ ಗೆಳೆಯರಿಗೂ ನಿಮ್ಮ ಆತ್ಮೀಯರಿಗೂ ಹಾಗೂ ಕೂಡ ಮಾಹಿತಿ ಹಕ್ಕು ಬಳಕೆ ಮಾಡೋರು ಯಾರು ಇಚ್ಛೆ ಪಡ್ತಾ ಇರ್ತಾರೋ ಅವರಿಗೆ ಶೇರ್ ಮಾಡಿ.